ನಮಸ್ಕಾರ ವೀಕ್ಷಕರೇ, ಗ್ರಾಮ ದೇವತೆ ಜಾತ್ರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ಪ್ರಿಯ ವೀಕ್ಷಕರೇ, ಈ ನಮ್ಮ ಕರುನಾಡೆ ಹಾಗೆ ಪ್ರತಿಯೊಂದು ಆಚರಣೆ ಮತ್ತು ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ವಿಷಯಗಳಲ್ಲಿ ತನ್ನದೇ ಆದಂಥ ಮಹತ್ವ ಮತ್ತು ವಿಶೇಷತೆಯನ್ನು ಪಡೆದಂಥ ಭೂಮಿ ಈ ನಮ್ಮ ಕರುನಾಡಿನ ಭೂಮಿ. ಅದೇ ರೀತಿಯಾಗಿ ಇಂದು ನಾವು ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ನಡೆಯುವಂಥ ಶ್ರೀ ಗ್ರಾಮದೇವತೆ ಅಥವಾ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀವಿ. ಬನ್ನಿ, ಹಾಗಾದರೆ ಈ ಜಾತ್ರೆ ವಿಶೇಷತೆ ಏನು, ಈ ಜಾತ್ರೆ ಎಷ್ಟು ದಿನ ನಡೆಯುತ್ತೆ, ಈ ಜಾತ್ರೆಯಲ್ಲಿ ಬಂದಿರುವಂಥ ಕಲಾ ತಂಡಗಳು ತಮ್ಮದೇ ಆದಂಥ ಶೈಲಿಯಲ್ಲಿ ತಮ್ಮ ಪ್ರದರ್ಶನವನ್ನು ಯಾವ ರೀತಿ ಮಾಡುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. ಗಂಗೋತ್ರಿ ಟಿವಿ ಇದು ನಿಮ್ಮದೇ ಚಾನಲ್ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಂದುವರಿಸುತ್ತಿದ್ದೇನೆ. ನೋಡಿದ್ರಲ್ಲ ವೀಕ್ಷಕರೇ, ಉತ್ತಂಗಿ ಗ್ರಾಮದಲ್ಲಿ ನಡೆಯುವಂಥ ಶ್ರೀ ಗ್ರಾಮ ದೇವತೆ ಅಥವಾ ಊರಮ್ಮ ದೇವತೆಯ ಜಾತ್ರೆ ವಿಶೇಷತೆ ಏನು, ಆ ಜಾತ್ರೆಯಲ್ಲಿ ಪಾಲ್ಗೊಂಡಂಥ ಕಲಾ ತಂಡಗಳ ಮೆರವು ಹೇಗಿತ್ತು, ಆ ಸಂಭ್ರಮ ಹೇಗಿತ್ತು ಅಂತ. ಈಗ ಈ ಉತ್ತಂಗಿ ಗ್ರಾಮದಲ್ಲಿ ವಿದ್ಯುತ್ ದೀಪದ ಅಲಂಕಾರ ಆ ಉತ್ತಂಗಿ ಛಲವನ್ನು ಹೆಚ್ಚಿಸಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಬನ್ನಿ, ಹಾಗಾದರೆ ಈ ವಿದ್ಯುತ್ ದೀಪದ ಅಲಂಕಾರ ಈ ಉತ್ತಂಗಿ ಗ್ರಾಮದ ಛಲವನ್ನು ಮತ್ತಷ್ಟು ಯಾವ ರೀತಿ ಹೆಚ್ಚಿಸಿದೆ ಅನ್ನೋದನ್ನು ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಈ ಉತ್ತಂಗಿ ಗ್ರಾಮದಲ್ಲಿ ಜಾತ್ರೆಯ ಪ್ರಯುಕ್ತವಾಗಿ ವಿದ್ಯುತ್ ದೀಪದ ಅಲಂಕಾರ ಯಾವ ರೀತಿ ಅಳವಡಿಕೆ ಆಗಲಿದೆ ಅಂತ. ಈಗ ಜಾತ್ರೆಯ ವಿಚಾರಕ್ಕೆ ಬರೋದಾದರೆ ಅನೇಕ ರೀತಿಯ ಪದ್ಧತಿ ಮತ್ತು ಸಂಪ್ರದಾಯಗಳು ಪ್ರತಿಯೊಂದು ಗ್ರಾಮದ ಒಂದು ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಅಡಕವಾಗಿರ್ತವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿಯಾಗಿ ಇಂದಿನ ಈ ಉತ್ತಂಗಿ ಗ್ರಾಮದಲ್ಲಿ ನಡೆಯುವಂಥ ಶ್ರೀ ಊರಮ್ಮ ದೇವಿ ಅಥವಾ ಗ್ರಾಮ ದೇವತೆಯ ಜಾತ್ರಾ ಪ್ರಯುಕ್ತವಾಗಿ ಅನೇಕ ರೀತಿಯ ಹಂತಗಳು ಈ ಜಾತ್ರೆಯಲ್ಲಿ ಇರುತ್ತವೆ. ಅದೇ ರೀತಿಯಾಗಿ ಬಹುಮುಖ್ಯವಾಗಿ ಹೇಳೋದಾದರೆ ಗಟ್ಟಿ ಗಡಿಗೆ ಅಂತ ಗ್ರಾಮೀಣ ಪ್ರದೇಶದಲ್ಲಿ ಕರೀತಾರೆ. ಈ ಗಟ್ಟಿ ಗಡಿಗೆ ಅದರ ಬಗ್ಗೆ ಮಾಹಿತಿ ಏನು, ಆಮೇಲೆ ಆ ಗಟ್ಟಿ ಗಡಿಗೆಗಳು 5 ಮನೆಯಲ್ಲಿ ಅಳವಡಿಕೆ ಆಗಲಾಗಿರುತ್ತೆ. ಆ 5 ಮನೆ ಯಾರ್ಯಾರ ಮನೆ ಅನ್ನೋದನ್ನು ಹಾಗೂ ಅದರ ವಿಶೇಷ ಮತ್ತು ಮಹತ್ವ ಏನು ಅನ್ನೋದನ್ನು ಸ್ಥಳೀಯರು ಹಾಗೂ ಈ ಜಾತ್ರಾ ಕಮಿಟಿ ಗ್ರಾಮಸ್ಥರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ಕಂಡು ಹಿಡಿಯೋದನ್ನ ಮೇನು ಈ ಕಡೆ ಬನ್ನಿ.
ಖುಷಿ ಇದೆ, ನಮಗೆ ಖುಷಿ ಇದೆ.
ನಮಗೆ ವಿಶೇಷತೆ ಗಟ್ಟಿ ಗಡಿಗೆ 5 ದಿವಸ ಕುಂದ್ರಸ ಸರ್.
ಆಮೇಲೆ ಈ ಜಾತ್ರೆ ವಿಶೇಷತೆ ಏನು?
ಅದು ಮೊನ್ನೆ ಶುಕ್ರವಾರ 28ನೇ ತಾರೀಕು ಗಟ್ಟಿ ಗಡಿಗೆ ಕುಂತೀವಿ ಸರ್.
ಓಕೆ,
ನಾಳೆ ಮಂಗಳವಾರ ನೈಟು 10ರಿಂದ 11 ಗಂಟೆ 12 ಗಂಟೆ ತನಕ ಗಟ್ಟಿ ಗಡಿಗೆ ಮತ್ತೆ ಇಲ್ಲಿಗೆ ಊರಮ್ಮ ಜಾತ್ರೆ ಇದರಿಂದ ತಾಂಬರ್ತಾರೆ ಸರ್.
ಚೌಕಿ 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 ಕಟ್ಟಿಗೆ.
ಚೌಕಿ ಕಟ್ಟಿಗೆ ತರ್ತಾ ಇದ್ದಾರೆ. ಅಲ್ಲಿಂದ ಹಿಡಿದು ಗಟ್ಟಿ ಗಡಿಗೆನ 5 ಗಟ್ಟಿ ಗಡಿಗೆ ಕುಂದ್ರಿಸ್ತಾರೆ. ಎಲ್ಲರೂ ತಂದು ಗಟ್ಟಿ ಗಡಿಗೆ ಕುಂದ್ರಿಸಿ
ಬಣಕಾರ ಗೌಡ್ರು
ಹೇಳ್ರಿ.
ಬಣಕಾರ ಎಲ್ಲರೂ ಸೇರಿ ಗಟ್ಟಿ ಗಡಿಗೆ ಕುಂದ್ರಿಸಿ ಜಾತ್ರೆ ಅದ್ಧೂರವಾಗಿ ನಡ್ಸಕತ್ತೀವಿ.
ಯಾವ್ದು ಇಲ್ಲಿ ತೊಂದರೆ ಇಲ್ಲ,
ಯಾವುದೂ ತೊಂದರೆ ಇಲ್ಲ ಸರ್, ನಮ್ಮೂರ ಕಡೆಯಿಂದ ಯಾವ ತೊಂದರೆ ಇಲ್ಲ. ಆಮೇಲೆ ನಮ್ಮೂರು ಜಾತ್ರೆ ಜಾತಿ ಭೇದ ಭಾವ ಯಾವುದು ಏನಿಲ್ಲ, ಎಲ್ಲರೂ ಸೇರಿ ಅದ್ಧೂರವಾಗಿ ಜಾತ್ರೆ ಮಾಡ್ತಾಯಿದ್ದೀವಿ.
ಜಾತಿ ಭೇದ ಭಾವ ಏನಿಲ್ಲ.
ಶ್ರಮ ಆ ಊರಮ್ಮ ಜಾತ್ರೆ ಕಮಿಟಿ ವತಿಯಿಂದ 2 ತಿಂಗಳು
ಎಲ್ಲ ನಾವೆಲ್ಲರೂ ಖುಷಿಯಾಗಿದ್ದೀವಿ.
ಸಹಕಾರ ಕೊಡ್ತಾರ, ಜನ ಸಹಕಾರ
ಜನ ಸಹಕಾರ.
ಸಹಕಾರ ಕೊಡ್ತಾ ಇದ್ದಾರೆ. 2 ತಿಂಗಳಿಂದ ಕಮಿಟಿಯವರು ಎಲ್ಲ ಕಷ್ಟಪಟ್ಟು ಈ ಜಾತ್ರೆ ನೆರವೇರ್ಸಕಚ್ಚಾರ. ಎಲ್ಲ ಸದಸ್ಯರು ಜಾತ್ರೆ ಯಾವುದು ತೊಂದರೆ ಇಲ್ಲ, ಸುಸೂತ್ರವಾಗಿ ಊರಮ್ಮ ದೇವಿ ನಮ್ಮನ್ನ ಕಾಪಾಡ್ಕೊಂಡು ಹೋಗ್ಕೊಳ್ಳ ಅಂತೇಳಿ.
ನಮ್ಮ ಹೆಸರು ಉತ್ತಂಗಿ ಕೊಟ್ರೇಶ್ ಅಂತೇಳಿ. ಊರಮ್ಮ ದೇವಿ ಜಾತ್ರೆ ಪ್ರಯುಕ್ತ ಇದು ಮೂರನೇ ಬಾರಿ ನಡೀತಾ ಇದೆ. ಈಗ ಮುಂದೆ ಹಿಂಗೆ ನಡೀಲೆಂದು ನಾವು ಕೇಳ್ಕೊತಾ ಇದ್ದೀವಿ. ಆ ಊರಮ್ಮ ದೇವಿ ಈ ವರ್ಷ ಸುಖ ಸಂಪತ್ತು ಎಲ್ಲ ಕೊಟ್ಟಿದ್ದಾಳೆ. ಮುಂದೆ ಹಿಂಗೆ ಕೊಟ್ಟು ನೆರವೇರಿಸಲೆಂದು ನಾವು ಕೇಳ್ತಾ ಇದ್ದೀವಿ ಊರಮ್ಮ ದೇವಿ.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ನಡೆಯುವಂಥ ಶ್ರೀ ಊರಮ್ಮ ದೇವಿ ಅಥವಾ ಗ್ರಾಮ ದೇವತೆಯ ಜಾತ್ರೆ ವಿಶೇಷ ಏನು, ಅದರ ಮಹತ್ವವೇನು, ಆನಂತರ ಆ ಜಾತ್ರೆಯಲ್ಲಿ ಭಾಗವಹಿಸಿದಂಥ ಕಲಾ ತಂಡಗಳ ಮೆರುಗು ಹೇಗಿತ್ತು, ಆನಂತರ ಆ ಜಾತ್ರೆಯಲ್ಲಿ ಈ ಹಲವಾರು ರೀತಿಯ ಒಂದು ವಿಶೇಷ ಮತ್ತು ಅನೇಕ ರೀತಿಯ ಪದ್ಧತಿಗಳು, ಸಂಪ್ರದಾಯಗಳು ಏನೇನಿತ್ತು, ಅದರ ಮಹತ್ವ ಏನು ಅನ್ನೋದನ್ನು ತಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಗಂಗೋತ್ರಿ ಟಿವಿ ಮಾಡಿದೆ. ಇದೇ ಇವತ್ತಿನ ವಿಶೇಷ ಗ್ರಾಮದೇವತೆ ಜಾತ್ರೆ. ಒಂದು ಸಂದರ್ಭದಲ್ಲಿ ಉತ್ತಂಗಿಯ ಭಾಗವೊಂದನ್ನು ನಿಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಗಂಗೋತ್ರಿ ಟಿವಿ ಮಾಡಿದೆ. ಆದರೆ ಭಾಗ ಎರಡರಲ್ಲಿ ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ವಿಭಿನ್ನ ಮತ್ತು ವಿಶೇಷ ಕಾರ್ಯಕ್ರಮಗಳನ್ನು ನಿಮ್ಮ ಗಂಗೋತ್ರಿ ನಿಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರಿಯ ವೀಕ್ಷಕರೇ, ಇದೇ ರೀತಿಯಾದಂಥ ವಿಶೇಷ ಸಂಚಿಕೆ ಮತ್ತು ವಿಭಿನ್ನ ಸಂಚಿಕೆಗಳನ್ನು ನಿಮ್ಮ ಗಂಗೋತ್ರಿ ಟಿವಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಾ ಬರುತ್ತಿದೆ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ, ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ಗಂಗೋತ್ರಿ ಟಿವಿ ಇದು ನಿಮ್ಮದೇ ಚಾನಲ್ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಾಗಿ ಏನಪ್ಪ ಅಂದರೆ, ನಿಮ್ಮೂರಿನಲ್ಲಿ ನಡೆಯುವಂಥ ಜಾತ್ರೆ ಉತ್ಸವ ಹಾಗೂ ನಿಮ್ಮೂರಿನಲ್ಲಿ ನಡೆಯುವಂಥ ಸಾಮಾಜಿಕ ಹಾಗೂ ಪೌರಾಣಿಕ ನಾಟಕಗಳ ನೇರ ಪ್ರಸಾರವನ್ನು ನಿಮ್ಮ ಗಂಗೋತ್ರಿ ಟಿವಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿದೆ. ಇದಕ್ಕೆ ನಿಮ್ಮೂರಿನ ಜಾತ್ರೆ, ಉತ್ಸವ ಹಾಗೂ ಸಾಮಾಜಿಕ ಹಾಗೂ ಪೌರಾಣಿಕ ನಾಟಕಗಳನ್ನು ಪ್ರಸಾರ ಮಾಡುವಂಥ ಆಸಕ್ತಿ ತಮ್ಮಲ್ಲಿ ಇದ್ದರೆ ದಯವಿಟ್ಟು ನಿಮ್ಮ ಗಂಗೋತ್ರಿ ಟಿವಿಯನ್ನು ಸಂಪರ್ಕ ಮಾಡ್ಬೋದು. ಸಂಪರ್ಕ ಸಂಖ್ಯೆ 8970331484. ಕ್ಯಾಮ್ರಾಮನ್ ಪಕ್ಕೇದ್ ಬಸವರಾಜ್ ಗೌಡ ಜೊತೆ ಗುರುಸ್ವಾಮಿ ಹಿರೇಮಠ್, ಗಂಗೋತ್ರಿ ಟಿವಿ, ಹೂವಿನಹಡಗಲಿ.